ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಹೆಂಗಿದ್ದೀರಾ? ರೊಟ್ಟಿ ಮಾಡಿದಾಗ ನೀವು ಏನೇನು ಪಲ್ಯ ಮಾಡ್ತೀರಿ ಅಂತೇಳಿ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಇವತ್ತು ತಪ್ಪಲ್ ಪಲ್ಯ ಒಳಗೆ ಸಬ್ಬಸ್ಗಿ ಪಲ್ಯ, ಆಮೇಲೆ ನವಲ್ಕೋಲ್ ಅಂತ ಸಿಗ್ತಾವಲ್ಲ ಅದ್ರದ್ದು ಪಲ್ಯ ಮಾಡಿದ್ದೆ. ಆಮೇಲೆ ಥರ್ಡ್ ಅಂದ್ರೆ ಸ್ವಲ್ಪ ನೀರು ಹಾಕಿ ಬದ್ನೆಕಾಯಿ ಪಲ್ಯ ಮಾಡಿದ್ದೆ. ಅಂದ್ರೆ ಒಂದು ಸ್ವಲ್ಪ ರಸರಸಿತ್ ಅಂತಾರಲ್ಲ ಆ ಥರ. ಮೊದಲಿಗೆ ನಾವು ಸಬ್ಬಸ್ಗಿ ಪಲ್ಯ ಯಾವ ರೀತಿ ನಮ್ಮ ಕಡೆ ಮಾಡ್ತೀವಿ ಅಂತ ನಾ ಹೇಳ್ತೀನಿ ನೋಡಿರಿ. ಪಲ್ಯ ಮಾಡಬೇಕಾದ್ರೆ ನಾನು ಮೊದ್ಲಾಗ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿರ್ತೀನಿ. ಸಬ್ಬಸ್ಗಿ ಪಲ್ಯ ಎಲ್ಲ ಕ್ಲೀನ್ ಮಾಡಿ ತೊಳೆದು ಅದನ್ನ ಸಣ್ಣಾಗಿ ಹೆರ್ಚಿಟ್ಕೊಂಡೇನೆ. ಅದಕ್ಕೆ ಬೇಕಾಗಿದ್ದ ತಯಾರಿನೂ ಎಲ್ಲನ ಮಾಡ್ಕೊಂಡು ಇಟ್ಕೊಂಡು ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಸ್ವಲ್ಪ ಸಾಸಿವೆ ಜೀರಿಗೆ ಸ್ವಲ್ಪ ಒಂದು ಅರ್ಧ ಉಳ್ಳಾಗಡ್ಡೆ ಹಾಕ್ಕೊಂಡು ಫ್ರೈ ಮಾಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಮೆಣ್ಸಿನ್ಕಾಯಿ ಅಲ್ಲ ಬೆಳ್ಳುಳ್ಳಿ ಹಾಕಿ ಅದು ಪೇಸ್ಟ್ ಮಾಡ್ಕೊಂಡು ಅದನ್ನೂ ಇದ್ರೊಳಗನ ಹಾಕ್ಕೊಂಡೇನಿ. ಹಾಕ್ಕೊಂಡು ಅದನ್ನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಸಬ್ಬಸ್ಗಿ ಪಲ್ಯ ಏನು ಕಟ್ ಮಾಡಿರ್ತಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತನಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಉಮ್ಗೊಳ್ಸೋಕೆ ಬಿಡ್ಬೇಕು. ಪಲ್ಯ ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ತಾಸ್ಕಿಂತ ಪೈಲನ ನಾನು ಹೆಸರು ಬೇಳೆ ನಾನು ನೆನೆ ಹಾಕ್ಕೊಂಡಿದ್ದೆ. ಬೇಳೆನಂತೂ ನೆನೆತಾವ. ಯಾವುದೂ ನಾವು ಪಲ್ಯ ಮಾಡ್ತೇವಲ್ಲ, ಏನೋ ಕಟ್ ಮಾಡ್ಕೋತೇವಲ್ಲ, ಒಂದು ಈ ರೀತಿ ಒಂದು ಪ್ಲೇಟ್ನಾಗ ಇಲ್ಕ ಬೌಲ್ನಾಗ ಹಾಕಿಟ್ಕೊಂಡ್ರೆ ಬರ್ಸಿನ ಕಟ್ಟಿ ಎಲ್ಲ ಕ್ಲೀನಾಗಿ ಉಳಿತೈತಿ ನೋಡ್ರಿ. ನಮ್ದೀಗ ಪಲ್ಯ ಎಲ್ಲ ಉಮ್ಗೊಳ್ಸಿ ಆಗೈತಿ, ಸ್ಟೀಮ್ ಆಗೈತಿ. ಆಮೇಲೆ ಇದನ್ನ ನಾವೇನು ಬೇಳೆ ನೆನೆ ಹಾಕಿರ್ತೇವಲ್ಲ ಇದ್ರೊಳಗೆ ಹಾಕೊಂಡು ಜಸ್ಟ್ ಇಷ್ಟ ಒಂದು ಸ್ವಲ್ಪ ಸೆಂಟ್ರದಾಗ ಹೋಲ್ ಮಾಡಿ ಅದ್ರೊಳಗೆ ಬೇಳೆ ಹಾಕೊಂಡು ಈ ರೀತಿ ಮ್ಯಾಲ ಪಲ್ಯ ಮುಚ್ಕೊಂಡು ಮತ್ತು ಮ್ಯಾಲ ಒಂದು ಪ್ಲೇಟ್ ಮುಚ್ಬೇಕ್ರಿ. ಹಿಂಗೆ ಮಾಡಿದ್ರೆ ಏನಾಕೈತೆ ಅಂದ್ರೆ ಬ್ಯಾಳಿ ಚಲೋ ತಂಗೆ ಅದು ಪಲ್ಯ ಸ್ಮೆಲ್ ಮತ್ತು ಪಲ್ಯದೇನು ಮಾಯ್ಶ್ಚರ್ ಇರ್ತೈತಿಲ್ಲ ಅದ್ರೊಳಗನ ನಮ್ಮದು ಬ್ಯಾಳಿನೂ ಕುದ್ದ ಟೇಸ್ಟ್ ಚಲೋ ಆಕೈತ್ರಿ. ಒಂದ್ಸಲ ನೀವು ಈ ರೀತಿ ಮಾಡ್ಕೊಂಡು ನೋಡ್ರಿ, ಯಾಕಂದ್ರೆ ಪ್ರತಿಯೊಬ್ಬರ ಪ್ರತಿ ಸಲ ಬೇರೆ ಬೇರೆನ ಮಾಡ್ತೀವಿ ನಾವು. ಆಮೇಲೆ ಎಲ್ಲ ಒಂದು ಸ್ವಲ್ಪ ಕುದ್ದು ಬರೋಣ ಉಪ್ಪು ಹಾಕಿ ನೋಡ್ರಿ. ಪಲ್ ಪಲ್ಲಕ್ಕೆ ಯಾವಾಗ ಒಂದೊಂದು ಸ್ವಲ್ಪ ಲಾಸ್ಟಕ್ಕೆ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡು ಆದ ಒಂದು ಎರಡು ನಿಮಿಷ ನಾವು ಮತ್ತೊಂದು ಸಲ ಉಮ್ಗೊಳ್ಸಿ ತೆಗಿತಂದ್ರೆ ನಮ್ದು ಪಲ್ಯ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ರಸ ರಸಿತ್ ನಮ್ಮ ಪಲ್ಯ ರೆಡಿ ಆಯ್ತು. ಈಗ ಒಂದು ಬೌಲ್ದಾಗ ನಾವು ಅದನ್ನು ತಕ್ಕೊಂಡು ಸೆಪ್ರೇಟ್ ಇಟ್ಕೊಂಡು ಈಗ ನೆಕ್ಸ್ಟ್ ಅದ್ರೊಳಗನ ಅದ ಕಡಾಯಿ ಒಳಗೆ ನಾವು ಈಗ ನವಲ್ಕೋಲ್ ಪಲ್ಯ ಮಾಡೋಣ. ಈಗ ನವಲ್ಕೋಲೆ ನೋಡ್ರಿ ಮ್ಯಾಗಿಂದೆಲ್ಲ ಕ್ಲೀನಾಗಿ ನಾನು ತಪ್ಪಲ ತಕ್ಕೊಂಡಿದ್ದೀನಿ. ಆಮೇಲೆ ನಮ್ಗೆ ಸೈಜ್ ಹೆಚ್ಚು ಕಡಿಮೆ ಕಟ್ ಮಾಡ್ಕೋಬೇಕು. ಈ ರೀತಿ ನಾನು ಸಣ್ಣ ಸಣ್ಣ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ಇದಕ್ಕೆ ಸ್ವಲ್ಪ ದಪ್ಪ ಬೇಕಾದ್ರೆ ಮಾಡ್ಕೋಬೋದು. ಇದನ್ನ ಸಾಂಬಾರನು ಮಾಡ್ಕೋತೀವಿ, ಆಮೇಲೆ ಪಲ್ಯನೂ ಮಾಡ್ಕೋತೀವಿ. ಇದು ಒಂದು ಸ್ವಲ್ಪ ಅಂದ್ರೆ ಹಿಂಗೆ ಕಾಲು ನೋವು ಅದ ಇರ್ತಾವಲ್ಲ ಅವ್ರಿಗೆ ಭಾಳ ಚಲೋ. ಪ್ರತಿಯೊಬ್ಬರ ಕಡೆ ಸಿಗೋದು ಸ್ವಲ್ಪ ಕಷ್ಟನೇ, ಸಿಕ್ಕಾಗ ಮಾತ್ರ ತೊಗೊಂಡು ಪಲ್ಯ ಮಾಡಿ. ಆಮೇಲೆ ನೋಡ್ರಿ ಅದ ಕಡೆ ಒಳಗೆ ನಾನು ಮತ್ತೆ ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಸ್ವಲ್ಪ ಸಾಸಿವೆ ಜೀರಿಗೆ ಸಣ್ಣಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡೆ ಹಾಕ್ಕೊಂಡೇನಿ. ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿತ್ತಂದ್ರೆ ಇದ್ರಾಗ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋರಿ, ಇಲ್ಲ ಆಗಿತ್ತಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಒಗ್ಗರಣೆ ಒಳಗೆಲ್ಲ ಫ್ರೈ ಆಯ್ತಂದ್ರೆ ಅದ್ರೊಳಗೆ ಅರ್ಶಿನ ಪುಡಿ ಮತ್ತು ನವಲ್ಕೋಲ್ದ ತಪ್ಪಲೆ ಇರ್ತೈತಿಲ್ಲ ಅದನ್ನು ಇದ್ರೊಳಗೆ ಹಾಕೊಂಡು ಸ್ವಲ್ಪ ಮಾಯ್ಶ್ಚರ್ ಕಡಿಮೆ ಆಗೋಸ್ತಕ ಫ್ರೈ ಮಾಡ್ಕೋಬೇಕು. ಕಟ್ ಮಾಡಿದ ನವಲ್ಕೋಲ್ ಇತ್ತಲ್ಲ ಅದನ್ನು ಅದನ್ನು ಒಂದು ಕುಕ್ಕರ್ ಒಳಗೆ ಒಂದು ಸಿಟಿ ಮಾಡ್ಕೊಂಡು ನಾನು ಕುದಿಸ್ಕೊಂಡಿದ್ದೇನೆ ರೀ. ನೋಡಿರಿ ಈ ರೀತಿ ಹಣ್ಣು ಕುದಿಸ್ಕೋಬೇಕು, ಯಾಕಂದ್ರೆ ಫುಡ್ನಿ ಒಳಗೆ ಅದು ಕುದಿಯಂಗಿಲ್ಲ. ಇದು ಪಲ್ಯ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಆಮೇಲೆ ಎಲ್ಲ ನಾವು ಫುಡ್ನಿ ಒಳಗೆ ಮಿಕ್ಸ್ ಮಾಡ್ಕೊಂಡೇನಿ. ಮಿಕ್ಸ್ ಮಾಡ್ಕೊಂಡು ಆದ ಕೂಡಲೇ ಸ್ವಲ್ಪ ಉಪ್ಪು, ಆಮೇಲೆ ಮಸಾಲೆ ಖಾರ, ಸ್ವಲ್ಪ ಗರಂ ಮಸಾಲ, ಶೇಂಗಾ ಪುಡಿ ಬೇಕಾಗಿತ್ತಂದ್ರೆ ನಾವು ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು ನಮ್ಗೆ ಹಂಗೆ ಬೇಕಾಗಿತ್ತಂದ್ರೆ.
ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಮುಳುಸ್ ತೆಗಿತಂದ್ರೆ ನಮ್ದು ಪಲ್ಯ ರೆಡಿ ಆಯ್ತು ನೋಡಿರಿ. ಆಮೇಲೆ ಬದ್ನಿಕಾಯಿ ಅಂತೂ ಕಾಮನ್ ಅಂತೇಳಿ ನಾನು ಬದ್ನಿಕಾಯ್ದೇನ ರೆಸಿಪಿ ಹಾಕಿಲ್ಲ ನಿಮ್ಗೆ. ಅದನ್ನು ಒಂದು ಸ್ವಲ್ಪ ಪುಡ್ನಿ ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡು ರಸ ರಸ ಇತ್ತು ತಯಾರು ಮಾಡ್ಕೊಂಡು ಈಗ ನಮ್ದು ರೊಟ್ಟಿ ಮಾಡೋ ಟೈಮ್ ಆಯ್ತು ನೋಡಿರಿ. ಯಾಕಂದರೆ ಪಲ್ಯಗಳೆಲ್ಲ ಮೊದ್ಲು ಮಾಡಿಟ್ಟಂದ್ರೆ ಬಿಸಿ ಬಿಸಿ ರೊಟ್ಟಿ ತಿನ್ನಕ್ಕೆ ಎಲ್ಲರೂ ಬರ್ತಾರೆ. ಅದಕ್ಕೆ ನಾನು ಹಿಟ್ಟಿನ ನೀರು ಹಾಕ್ಕೊಂಡು ಈ ಕಡೆ ಹಿಟ್ಟು ಹಾಕ್ಕೊಂಡು ಈ ಕಡೆ ಬಾಜುಕ್ ನಮ್ದು ಹಾಲು ಬಂದಿತ್ತು ಬೆಳಗ್ಗಿನ ಹಾಲನ್ನು ಈ ಕಡೆ ಕಾಯಕ್ಕೆ ಇಟ್ಟೇನಿ ರೀ. ಲೇಟ್ ಮಾಡಿ ನಾವು ಹಾಲು ಕಾಯಕ್ಕೆ ಇಟ್ಟು ಅಂದರೆ ಏನಕ್ಕ ಉಕ್ಕಿ ತೆಳಗೆ ಬೀಳ್ತಾವ, ನಮ್ಮ ಕೆನೆನೂ ಬರಂಗಿಲ್ಲ. ಹಿಂಗಾಗಿ ಏನು ಮಾಡ್ತೀನಿ, ನನಗೆ ಯಾವಾಗ ಅಡುಗೆ ಮನ್ಯಾಗ ಕೆಲಸ ಇರ್ತೈತಲ್ಲ ಅವಾಗನ ಹಾಲು ಕಾಯಕ್ಕೆ ಇಟ್ಟುಬಿಟ್ಟಿರ್ತೀನಿ. ಅಂದ್ರೆ ಈ ಕಡೆ ನಮ್ಗೆ ನೋಡ್ಕೊಂತ ನೋಡ್ಕೊಂತ ಲಕ್ಷ ಇರ್ತೈತಿ, ಹಾಲು ಉಕ್ಕಿ ಬೀಳೋದು ಇರಂಗಿಲ್ಲ. ಭಾಳ ಜನ ನೋಡಿರ್ತೀನಿ ಹಾಲು ಮುಂದೆ ಇರಂಗಿಲ್ಲ ಅಂತೇಳಿ ಉಕ್ಕಿ ಬೀಳ್ತಾವ, ಅದು ಎಲ್ಲ ಹಾಲು ವೇಸ್ಟ್, ಈ ಕಡೆ ಕೆನೆನೂ ಬರಂಗಿಲ್ಲ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ನಂಗೆ ಹೇಳ್ರಿ. ಆಮೇಲೆ ಭಾಳ ಜನ ಕಮೆಂಟನ್ನು ಮಾಡಾಕತ್ತೀರಿ ಡೈಲಿ ಬ್ಲಾಗ್ ಮಾಡಂತೇಳಿ. ಅದನ್ನು ಸ್ವಲ್ಪ ಟೈಮ್ ಬೇಕ್ರಿ, ಮಾಡ್ತೀನಿ, ಬೇಗನೆ ಮಾಡ್ತೀನಿ ರೀ. ಆಮೇಲೆ ಫೇಸ್ ರಿವೀಲ್ ಮಾಡಂತ ಅನ್ನಕತ್ತಾರ, ಅದನ್ನು ನಾವು ಬೇಗನೆ ಹಾಕ್ತೀನಿ ರೀ. ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಆತು. ಈ ಕಡೆ ರೊಟ್ಟಿ ಎರಡು ಮೂರು ನಮ್ನಿ ಪಲ್ಯ ರೆಡಿ ಆಯ್ತು. ನಿಮ್ಗೆ ಈ ರೀತಿನ ಇಷ್ಟ ಯಾವ್ದಾರೆ ಒಂದು ವೆರೈಟಿ ವೆರೈಟಿ ರೆಸಿಪೀಸ್ ಎಲ್ಲ ಬೇಕಾಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ರೆಸಿಪೀಸ್ ಹಾಕ್ತೀನಿ. ಆಮೇಲೆ ಡೈಲಿ ಬ್ಲಾಗ್ ಹೆಂಗೆ ಅನಿಸ್ತಂತ ನಂಗೆ ಹೇಳ್ರಿ. ನೋಡಿ, ಎಲ್ಲ ರೆಡಿ ಆಯ್ತು. ನಮ್ಮ ಮನೆಯವರ ಊಟಕ್ಕೆ ಕುಂತ್ರ ಮನ್ಯಾಗ ಒಂದು ಮೂರು ಅಥವಾ ನಾಲ್ಕು ಸಲ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಇದ್ದಾಗ ನಮ್ದು ಸೇಮ್ ಇದೇ Routine ಇರ್ತದೆ. ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ.